APL card ರದ್ದು ಮಾಡಿದ್ರಿಂದ ಸರ್ಕಾರದ ಸೌಲಭ್ಯಗಳು ಸಿಗಲ್ಲ ಅನ್ನುವಂಥದ್ದು ಆತಂಕದಲ್ಲಿ APL card ರದ್ದು.
ಯಾರು ನೀನಿದ್ಯಾ?
ಹೌದು ಸರ್, APL card ರದ್ದು ಮಾಡ್ಯಾರ ಸರ್.
ನೀನು APL card ರದ್ದು ಮಾಡಿಲ್ಲಯ್ಯ.
BPL ರದ್ದು ಮಾಡಿ, BPL ರದ್ದು ಮಾಡಿ APL convert ಮಾಡಿದ್ದು ಸರ್.
ಅಲ್ಲ,
ಏ ಥೂ, ಯಾರು ಅನರ್ಹರಿದ್ದಾರೆ ಅವ್ರಿಗೆ ಕೊಡಲ್ಲ ಅಂತ ಹೇಳಿದ್ದೀವಿ ಅಷ್ಟೇ. ಈಗ ನಿನಗೆ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ರು ಕೊಡಬೇಕಾ?
ಹೌದು, ಗುರುತಿನ
ಹಾಂ, ಅಲ್ಲ ರೀ, ಕೊಡ್ಬೇಕೇನ್ರಿ?
ಇನ್ಕಮ್ ಟ್ಯಾಕ್ಸ್ ಕೊಡಬಾರ್ದು ಸರ್.
ಇಲ್ಲ ಇಲ್ಲ ಸರ್,
ಹಾಂ,
ಇನ್ಕಮ್
ಇನ್ಕಮ್ ಟ್ಯಾಕ್ಸ್ ಕಟ್ಟಿದವ್ರು
ಸರ್ಕಾರಿ
ಟ್ಯಾಕ್ಸ್ ಕಟ್ಟಿದ್ರೆ
ಕೊಡಬಾರ್ದು.
ನೌಕರರಾಗಿದ್ರು ಕೊಡಬೇಕಾ?
ಇಲ್ಲ ಸರ್, ಕೊಡಂಗಿಲ್ಲ ಸರ್
ಅಂತರ್ಗೆ ಯಾರು ಕೊಡುವಂತ ಸರ್?
ಅಂತ್ಯವು ಮಾತ್ರ ಅಷ್ಟೆ.
ಬಡವರಿಗೆ.
ಅಂತ್ಯವನ್ನ APL card, BPL ಕಾರ್ಡ್ನಿಂದ APL card ಮಾಡೋದು.
ಕೆಲವೊಬ್ಬರು
ಇನ್ನೂ ಬಂದು ಡಿಸಿಷನ್ ತಗೊಂಡಿಲ್ಲ ನಾವು.
ಹಾಂ ಸರ್,
ಆ ಥರ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ಇನ್ನೂ ಫುಡ್ ಡಿಪಾರ್ಟ್ಮೆಂಟಿಂದ ಕ್ಯಾಬಿನೆಟ್ಗೆ ಬಂದಿಲ್ಲ, ನಂಬರ್ 1.
ಹಾಂ ಸರ್.
ನಂಬರ್ 2, ಆ ಥರ ಏನಾರು ಮಾಡಿದ್ರೆ ಯಾರು ಅರ್ಹರಿದ್ದಾರೆ ಅವರು ಕೊಡಬೇಕು, ಯಾರು ಅನರ್ಹರಿದ್ದಾರೆ ಅವರು ತೆಗೆದಾಕ್ಬೇಕು ಅಷ್ಟೇ.
ಕೆಲವೊಂದು ಈಗ ಅರ್ಹರಿದ್ದವ್ರದ್ದು ಕ್ಯಾನ್ಸಲ್ ಆಗಿದೆ ಅನ್ನುವಂಥದ್ದು ನಿನ್ನೆ ಗೊತ್ತಾಗಿದೆ ಸರ್ ಲಿಸ್ಟಲ್ಲಿ.
ಇಲ್ಲ, ಅರ್ಹರಿದ್ದರೆ ಕೊಟ್ಟೇ ಕೊಡ್ತೀವಿ.
ಹಾಂ ಸರ್,
ಅರ್ಹರಿದ್ದರೆ ಯಾರಿಗೂ ತಪ್ಪಿಸಲ್ಲ.
ಹಾಂ ಸರ್, ಎಸ್,
ನಾನು ಭಾಳ ಕಟ್ಟುನಿಟ್ಟಿನ ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟಿದ್ದೇನೆ ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈಸ್ ಡಿಪಾರ್ಟ್ಮೆಂಟ್ನವ್ರಿಗೆ. ಯಾರು ಅರ್ಹರಿದ್ದಾರೆ ಅವ್ರು ಯಾರು ಕೂಡ ಕೈ ಬಿಡಬಾರ್ದು.
ಸರ್, ಈಗ BPL card ರದ್ದಾದಂತ ಅವರಿಗೆ ಅಲ್ಲ, ಅಂದ್ರೆ ಅನರ್ಹರು ಏನಿದ್ದಾರೆ ಸರ್?
ಪುನರ್ ರದ್ದು ಅಂತೀರಲ್ರಿ, ಏಯ್ ಥೂ, ಏನ್ರಿ ನೀವು ಸರಿಯಾಗಿ ಮಾತಾಡೋದು ಕಲ್ತ್ಕೊಳ್ರಿ.
ಅಲ್ಲ ಸರ್, ಅನರ್ಹರ ರದ್ದು ಏನ್ ಮಾಡ್ತೀವಿ?
ಅನರ್ಹ ಅರ್ಹ
ಅದೇ ಸರ್, ಅನರ್ಹರನ್ನ ರದ್ದು ಮಾಡ್ತೀರಲ್ಲ, ಆ ರದ್ದು ಮಾಡಿದವರಿಗೆ ಗೃಹಲಕ್ಷ್ಮಿ ಯೋಜನೆ ಈ 2000 ರೂಪಾಯಿ ಕಟ್ಟಾಗುತ್ತಾ ಏನ್ ಸರ್?
ನೋಡಪ್ಪ, ಯಾರು ಅರ್ಹ ಈಗ ಅದಕ್ಕೆ ಬೇರೆ ಇದಿದ್ದಾವೆ, ಮಾನದಂಡಗಳಿದ್ದಾವೆ. ಯಾರಿಗೆ? ಗೃಹಲಕ್ಷ್ಮಿಗೆ. ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ ಅವ್ರು ಕಟ್ಟಕ್ಕೆ ಕೊಡಲ್ಲ ಅವ್ರಿಗೆ ಅಂತ ಹೇಳಿ.
ಸರ್.
ಇದು ಬೇರೆ, BPL ಕಾರ್ಡ್ಗಳು ಬೇರೆ. BPL ಕಾರ್ಡ್ಗೂ ಅದಕ್ಕೂ ಹೋಲಿಕೆ ಮಾಡೋಕ್ಕೆ ಬರಲ್ಲ, ಗೊತ್ತಾಯ್ತಾ?
ಓಕೆ,
ನೀವು ಸುಮ್ಮನೆ ಕನ್ಫ್ಯೂಸ್ ಮಾಡೋಕ್ಕೆ ಹೋಗಬೇಡಿ ಜನಗಳನ್ನ.
ಇಲ್ಲ ಸರ್,
ಕೇಳ್ರಿ, ಜನಗಳು ಕನ್ಫ್ಯೂಸ್ ಮಾಡೋಕ್ಕೆ ಹೋಗಬೇಡಿ. ಅರ್ಹರಿಗೆ ತಪ್ಸಲ್ಲ, ಅನರ್ಹರಿಗೆ ಕೊಡಲ್ಲ. ವೆರಿ ಸಿಂಪಲ್ ಅಲ್ಲ?
ಹಾಂ ಸರ್.
ಅರ್ಹರಿಗೆ ತಪ್ಸಲ್ಲ, ಅನರ್ಹರಿಗೆ ಕೊಡಬಾರದು ಅನ್ನೋದು ನಮ್ಮ ಉದ್ದೇಶ.
ಅಲ್ಲ ಸರ್, ಅವ್ರಿಗೆ.